ಆನೇಕಲ್ ತಾಲೂಕಿನ ನೆರಿಗಾ ಗ್ರಾಮದಲ್ಲಿರುವ ಸೃಷ್ಟಿ ವಿಲೇಜ್ ಆವರಣದಲ್ಲಿ ನೆರಿಗಾ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ನೆರಿಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ವೇದ ಕೇಶವ ಮೂರ್ತಿರವರು ವಹಿಸಿದ್ದರು. ಇನ್ನು ಗ್ರಾಮಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಈ ವೇಳೆ ನೆರಿಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ವೇದ ಕೇಶವಮೂರ್ತಿ ಮತ್ತು ಉಪಾಧ್ಯಕ್ಷರಾದ ಎಚ್ ಎಸ್ ಶ್ರೀನಿವಾಸ್ ರವರು ಮಾತನಾಡಿ, ಗ್ರಾಮಸಭೆಯಲ್ಲಿ ಸಾರ್ವಜನಿಕರು ತಿಳಿಸಿರುವ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದು ಎಂದರು. ಇನ್ನು ನೆರಿಗಾ ಗ್ರಾಮ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ಈಗಾಗಲೇ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದು ಹೇಳಿದರು. ಇನ್ನು ಗ್ರಾಮಸಭೆಯಲ್ಲಿ ನೆರಿಗಾ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸತೀಶ್, ಶ್ರೀಮತಿ ಸುಧಾ, ಶ್ರೀಮತಿ ಲತಾ, ಶ್ರೀಮತಿ ಗೀತಾ, ಅಶ್ವಥ್ ರೆಡ್ಡಿ, ರಾಜಪ್ಪ, ಅಶೋಕ್, ಮುನಿರಾಜು, ಗೋಪಾಲರೆಡ್ಡಿ, ರಾಮು, ಶ್ರೀಮತಿ ಸುಮಲತಾ, ಖ್ಯಾತಾಯಿನಿ, ಪವಿತ್ರ, ಸುಶೀಲಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಾಂತರಾಜು ಮತ್ತು ಸಿಬ್ಬಂದಿ ವರ್ಗದವರು, ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದರು.
ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಮ್ಮ ನೆರಿಗಾ ಪಂಚಾಯಿತಿ ವತಿಯಿಂದ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಇಲಾಖೆಗಳು ಆಗಮಿಸಿ ಮತ್ತು ನಮ್ಮ ಅಂಗನವಾಡಿಯವರು, ನಮ್ಮ ಶಾಲಾ ಶಿಕ್ಷಕರು, ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಉಪಾಧ್ಯಕ್ಷರು, ನಮ್ಮ ಎಲ್ಲ ಸರ್ವ ಸದಸ್ಯರುಗಳು ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ ಈ ಗ್ರಾಮ ಸಭೆಯನ್ನು. ನಮ್ಮ ಇರೋ ಆ ಅವಧಿಯಲ್ಲಿ ನಾವು ಆಕ್ಷನ್ ಇರೋ ಆಕ್ಷನ್ ಪ್ಲಾನ್ ಮಾಡಿಕೊಂಡು ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಭೆಯಲ್ಲಿ ಸಭೆಯಲ್ಲಿ ಅಷ್ಟು ಸಮಸ್ಯೆಗಳು ಹೇಳಿದ್ದಾರೆ, ಏನು ಮುಂದೆ ಆಗುತ್ತೆ?
ಅವ್ರು ಏನು ಸಮಸ್ಯೆ ಹೇಳಿದ್ದಾರೆ ನಾವು ಅದನ್ನು ನಾಳೆಯಿಂದನೇ ನಾನು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ಅದು ಏನು ಹೇಳಿದ್ದಾರೆ ಆ ಜಾಗಕ್ಕೆ ಹೋಗಿ ನಾನು ಅದನ್ನು ಪರಿಹರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ನಮ್ಮ ನೆಚ್ಚಿನ ಅಧ್ಯಕ್ಷರಾದಂಥ ಶ್ರೀಮತಿ ವೇದಾ ಕೇಶವಮೂರ್ತಿಯವರ ನೇತೃತ್ವದಲ್ಲಿ ನೆರಿಗಾ ಗ್ರಾಮ ಪಂಚಾಯಿತಿಯ ಸೃಷ್ಟಿ ವಿಲೇಜ್ ಅಂತೇಳಿ ಇಲ್ಲಿ ಇವತ್ತೇನು ಒಂದು ಗ್ರಾಮ ಸಭೆಯನ್ನು ಆಯೋಜಿಸಿದ್ವಿ. ಇದು ತುಂಬ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಸಹಕರಿಸಿದಂಥ ಸಾರ್ವಜನಿಕರು ಮತ್ತು ಎಲ್ಲ ಇಲಾಖಾ ಅಧಿಕಾರಿಗಳು, ಇಲ್ಲಿ ಸಿಬ್ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಪಿ ಡಿ ಅವರು ಎಲ್ಲರೂ ಸಹ ಶ್ರಮಪಟ್ಟು ಈ ಒಂದು ಯಶಸ್ಸಿಗೆ ಕಾರಣ ಆಗಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯಗಳನ್ನು ಹೇಳ್ತಾ, ಮತ್ತು ಇವತ್ತು ಏನು ನಮ್ಮ ಅವಧಿಯಲ್ಲಿ ಇನ್ನೇನು ಕೆಲವೇ ತಿಂಗಳುಗಳಿದೆ ನಮ್ಮ ಅವಧಿ, ಆ ಒಂದು ನಮ್ಮ ಏನಾದರೂ ಒಂದು ನಮ್ಮ ಒಂದು ಅವಧಿಯಲ್ಲಿ ಒಂದು ಹೆಸರಿರಬೇಕು, ಆ ಒಂದು ಶಾಶ್ವತ ಕೆಲಸಗಳನ್ನು ಏನಾದರೂ ಒಂದು ನಾವು ಮಾಡಬೇಕಂತೇಳಿ ಎಲ್ಲ ಒಂದು ಸದಸ್ಯರ ಒಂದು ವಿಶ್ವಾಸಕ್ಕೆ ತಗೊಂಡು ಇವತ್ತು ನೆರಿಗಾ ಗ್ರಾಮದಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲನ್ನು ಕಟ್ತಾ ಇದ್ದೀವಿ. ಈಗಾಗಲೇ ಕಾಮಗಾರಿ ಸ್ಟಾರ್ಟಾಗಿ ಅರವತ್ತ ಒಂದು ಅರವತ್ತು ಅರವತ್ತೈದು ಪರ್ಸೆಂಟ್ ಕೆಲಸ ಮುಗಿದಿದೆ. ಮತ್ತು ನಮ್ಮ ಇದೇ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಹೆಗ್ಗಂಡಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ, ನೂತನವಾಗಿ ಒಂದು ಅಂಗನವಾಡಿ ಕಟ್ಟಬೇಕಂತೇಳಿ ಗುದ್ಲಿ ಪೂಜೆ ಮಾಡಿದ್ದೀವಿ. ಇನ್ನೇನು ಅದು ಕೂಡ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗ್ತದೆ. ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಏನು ಸಮಸ್ಯೆಗಳಿದೆ, ಏನು ಅದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ತುಂಬ ಕಾಳಜಿಯಿಂದ ನಾವೆಲ್ಲರೂ ಸಹ ಅಭಿವೃದ್ಧಿ ಕಡೆ ಒಂದು ಗಮನ ಕೊಟ್ಟು ಇವತ್ತು ಊರುಗಳ ಚರಂಡಿ ಆಗಿರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಆಗಿರ್ಬೋದು, ಚರಂಡಿಗಳನ್ನ ಕ್ಲೀನ್ ಸ್ವಚ್ಛತೆ ಮಾಡಿಸಿರೋಂಥ ಕಾರ್ಯಕ್ರಮಗಳಾಗಿರ್ಬೋದು, ಹೆಚ್ಚಿನ ರೀತಿಯಲ್ಲಿ ನಾವು ಜನಗಳಿಗೂ ಜನಗಳ ಒಂದು ಕೆಲಸಕ್ಕೆ ಒತ್ತು ಕೊಟ್ಟು ಇವತ್ತು ಎಲ್ಲ ನಾವು ಒಂದು ಯಶಸ್ಸಿನ ಕಡೆ ನಡಿಬೇಕಂತೇಳಿ ಈ ಪಂಚಾಯತಿನ ಮಾದರಿ ಪಂಚಾಯತಿಯನ್ನು ಮಾಡಬೇಕಂತೇಳಿ ನಾವೆಲ್ಲರೂ ಕೂಡ ಶ್ರಮಿಸಿದ್ದೀವಿ. ಇದಕ್ಕೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಏನಾದರೂ ಒಂದು ಶಾಶ್ವತ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಪಂಚಾಯತಿಯಿಂದ ನೀವು ನೋಡಿರ್ಬೋದು, ಮೊನ್ನೆ ನೀವು ಕೂಡ ಬಂದಿದ್ರಿ ಹೆಗ್ಗಂಡಹಳ್ಳಿಯಲ್ಲಿ ಕಲ್ಯಾಣಿ ಅಂತ ಏನೋ ಒಂದು ಪ್ರಸಿದ್ಧವಾದಂಥ ಒಂದು ಕಲ್ಯಾಣಿ, ಅದನ್ನು ಇವತ್ತು ಸುಮಾರು ಹತ್ತು ಹದಿನೈದು ಲಕ್ಷ ರೂಪಾಯಿ ಖರ್ಚಲ್ಲಿ ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ನಮ್ಮ ಒಂದು ಏನು ನಮ್ಮ ಸದಸ್ಯರಿದ್ದಾರೆ ಎಲ್ಲ ಸೇರಿ ತುಂಬ ಅದನ್ನು ಡೆವಲಪ್ಮೆಂಟ್ ಮಾಡೋ ಕಡೆ ನಾವು ಹೆಚ್ಚಿನ ಇದು ಕೊಟ್ಟರೆ ಇವತ್ತು ಸಾರ್ವಜನಿಕರು ಬಂದು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಆ ಒಂದು ದೇವಾಲಯದಲ್ಲಿ ಅದು ಪ್ರಸಿದ್ಧವಾದಂಥ ದೇವಾಲಯ. ಹಾಗಾಗಿ ಹೆಚ್ಚು ಇನ್ನೂ ಹೆಚ್ಚು ನಮ್ಮ ಅವಧಿಯಲ್ಲಿ ಏನಿದೆ ಆ ನಮ್ಮ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಒಂದು ಕೆಲಸಗಳು ಮಾಡಬೇಕು, ಅಭಿವೃದ್ಧಿ ಪಡಿಸಬೇಕು. ಈ ಪ ಈ ಪಂಚಾಯತಿನ ಮಾದರಿ ಗ್ರಾಮ ಪಂಚಾಯತಿಯನ್ನು ಮಾಡಿ ನಾವು ಈ ಪಂಚಾಯತಿಗೆ ಒಳ್ಳೆ ಹೆಸರು ತರಬೇಕು ಅಂತೇಳಿ ನಾವೆಲ್ಲರೂ ಕೂಡ ಆಶಿಸ್ತೀವಿ.
ನಮಸ್ಕಾರ, ನಾನು ತಿಪ್ಸಂದ್ರ ಸದಸ್ಯರ ಪವಿತ್ರ. ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಗ್ರಾಮ ಸಭೆ ತುಂಬ ಚೆನ್ನಾಗಿ ಮೂಡಿಬಂತು. ಅದಲ್ಲದೆ ನಾವು ಈ ನಮ್ಮ ವೇದಕ್ಕವ್ರು ಆಯ್ಕೆ ಆದಮೇಲೆ ಆವತ್ತಿನ ದಿನ ನಾವು ಆಯ್ಕೆ ಆಗಿದ್ದ ದಿನ ಹೇಳಿದ್ವಿ, ಈ ಗ್ರಾಮ ಪಂಚಾಯಿತಿ ಮಾದರಿ ಗ್ರಾಮ ಪಂಚಾಯಿತಿ ಮಾಡ್ತೀವಿ ಅಂಥೇಳಿ. ಅದಲ್ಲದೆ ನಮ್ಮ ಶಾಲೆ ಅರವತ್ತು ವರ್ಷ ಆಗಿತ್ತು, ನಮ್ಮ ತಿಪ್ಸಂದ್ರ ಶಾಲೆ ಕಟ್ಟಿನೇ ಅರವತ್ತು ವರ್ಷ ಆಗಿತ್ತು. ಇದುವರೆಗೂ ಯಾವುದೇ ಕೆಲಸ ಅದರಲ್ಲಿ ಆಗಿರಲಿಲ್ಲ. ಮಳೆ ಬಂದರೆ ಸೋರ್ತಾ ಇದ್ದಿದ್ದು, ಗಲೀಜು ನೀರೆಲ್ಲ ಬರ್ತಾ ಇದ್ದಿದ್ದು ಅದೆಲ್ಲ ಇತ್ತು. ಅದನ್ನು ಬಂದು ನಾವು ನಮ್ಮ ಅಧ್ಯಕ್ಷರಿಗೆ ಹೇಳಿದ ತಕ್ಷಣ ಅಧ್ಯಕ್ಷರು ಮತ್ತು ಪಿ ಡಿ ಒ ಸಾಹೇಬರು, ಉಪಾಧ್ಯಕ್ಷರು ಇನ್ನೊಂದು ಮಾತಿಲ್ಲದೆ ಸುಮಾರು ಹತ್ತು ಲಕ್ಷ ಮೇಲೆ ದುಡ್ಡು ಕೊಟ್ಟು ಅದಕ್ಕೆ ಇವಾಗ ಕೆಲಸ ಮಾಡಿಸ್ತಾ ಇದ್ದಾರೆ. ಇನ್ನೇನು ಒಂದು ತಿಂಗಳಲ್ಲಿ ಮುಗೀತಾ ಬಂದಿದೆ. ಅದಲ್ಲದೆ ನಾವು ಇವಾಗ ಆಶ್ರಯ ಬಡಾವಣೆನೂ ಅಷ್ಟೇ ಹದಿನೈದು ವರ್ಷ ಆಗಿತ್ತು. ಇವಾಗ ಆಶ್ರಯ ಬಡಾವಣೆಗೂ ಚರಂಡಿ ಬೇಕು ಅಂತ ಕೇಳಿದ್ದೀವಿ. ನೆಕ್ಸ್ಟು ಈ ಗ್ರಾಮ ಸಭೆ ಮುಗ್ದಿದ ತಕ್ಷಣ ಅದಕ್ಕೂ ಇದು ಮಾಡಬೇಕು ಅಂತ. ಅದಲ್ಲದೆ ಸ್ಮಶಾನ ಅಭಿವೃದ್ಧಿ ಮಾಡಿದ್ದೀವಿ, ಸ್ಮಶಾನಕ್ಕೆ ತೊಟ್ಟಿಗಳು ಕಟ್ಸಿದ್ದೀವಿ. ಊರಲ್ಲಿ ಸುಮಾರು ಸಿ ಸಿ ಚರಂಡಿ ಕೆಲಸ ಎಲ್ಲ ಈ ಅವಧಿಯಲ್ಲೇ ಆಗಿದೆ.
ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಗ್ರಾಮ ಸಭೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅವಧಿ ತಗೊಂಡಾಗ ಕೊರೋನಾ ಅಂತ ಮಹಾಮಾರಿ ಏನಿತ್ತೋ ಅದನ್ನು ನಾವೆಲ್ಲ ಸದಸ್ಯರು ಒಟ್ಟುಗೂಡಿಸಿ ಅದನ್ನು ನಾವೊಂದು ಯಶಸ್ವಿ ತಗೊಂಡ್ವಿ. ಹಂತ ಹಂತವಾಗಿ ಕೆಲಸ ಕಾರ್ಯಗಳನ್ನು ಇದೇ ನೆರಿಗಾ ಹೆಡ್ ಕ್ವಾರ್ಟ್ರಲ್ಲಿ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಅಂಬೇಡ್ಕರ್ ಭವನ, ವೇಮನ ಸಂಘ ಮತ್ತು ಸೊಸೈಟಿ ಏನು ಬ್ಯಾಂಕ್ ಇದೆಯೋ ಅದನ್ನು ನಾವೊಂದು ಅಭಿವೃದ್ಧಿ ಪಡಿಸ್ಕೊಟ್ಟಿದ್ದೀವಿ. ಅದಾದ ನಂತರ ನಮಗೆ ಕಾಲಾವಕಾಶ ಸಿಗಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ಚುನಾವಣೆಗಳು ಬಂದವು, ಏನೋ ಶಾಸಕರ ಚುನಾವಣೆಗಳು ಮತ್ತು ಕೊರೋನಾ ಬಂದಾಗ ನಮಗೆ ಅವಧಿ ಮುಗಿದು ಮುಗೀತು. ಆಗ ನಮ್ಮ ನಮ್ಮ ಜ ನಮ್ಮ ಜೊತೆ ಇರತಕ್ಕಂಥ ನಮ್ಮ ವೇದ ಮೇಡಮ್ ಅವರು ಉಪ ಅಧ್ಯಕ್ಷರು ಆದ ನಂತರ ಅವರು ಸಹ ನಮ್ಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಒಂದು ತೊಂದರೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಯಾವುದೇ ರೀತಿಯಲ್ಲಿ ಮಾಡಿ ಸಹಕಾರ ನೀಡಿದ್ದಾರೆ. ಈ ಎಲ್ಲ ವಿಷಯಗಳಲ್ಲೂ ನಮಗೆ ಭಾಗವಹಿಸಿದ್ದಾರೆ. ಇದೇ ರೀತಿಯಾಗಿ ಇನ್ನು ಕೊನೆ ಅಂತ ಇನ್ನು ಮೂರು ತಿಂಗಳು ಇರೋದ್ರಿಂದ ನಾವು ಇನ್ನು ಮುಂದಿನ ದಿನಗಳಲ್ಲಿ ಸಾಮಾನ್ಯ ಸಭೆ ಅಂತ ಕರಿಬೇಕಂತ ಹೇಳಿ ನಾನು ಗ್ರಾಮ ಸಭೆಯಲ್ಲಿ ಒತ್ತಾಯ ಮಾಡಿದ್ದೀನಿ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ. ಆ ಒಂದು ಸಭೆಯಲ್ಲಿ ಏನು ನಮ್ಮ ಬಾಕಿ ಏನಿದೆಯೋ ವ್ಯವಹಾರ ಇದು ಕೆಲಸ ಕಾರ್ಯಗಳದು ಮತ್ತು ಅಭಿವೃದ್ಧಿ ಪಡಿಸಲಿಕ್ಕೆ ನಾನು ಪಣ ತೊಡ್ತೀನಿ. ಇನ್ನು ಕೇವಲ ಮೂರು ತಿಂಗಳಲ್ಲಿ ನಾನು ಈಗ ಅವ್ರ ಜೊತೆ ಕೈ ಜೋಡಿಸಿ ಎಲ್ಲ ಗ್ರಾಮಗಳಲ್ಲೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ಸದಸ್ಯರ ಜೊ ಸಮ್ಮುಖದಲ್ಲಿ ನಾನು ಅಭಿವೃದ್ಧಿ ಮಾಡಿ ನಾವು ಮುಂದಿನ ದಿನಗಳಲ್ಲಿ ಏನು ಗ್ರೇಟರ್ ಬೆಂಗಳೂರು ಅಂತ ಕನಸು ಕಾಣ್ತಾ ಇದ್ದೀವೋ ಅದು ಆದರೆ ಒಳ್ಳೆಯದೇ ಆಗಿಲ್ಲ. ಸರ್ಕಾರ ಆದೇಶಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸಮ್ಮುಖದಲ್ಲಿ ಎಲ್ಲರೂ ನಮ್ಮ ಸದಸ್ಯರು ಇಪ್ಪತ್ತೆರಡು ಜನನು ಹೆಣ್ಣುಮಕ್ಕಳು ಮತ್ತು ನಮ್ಮ ಪುರುಷರು ತುಂಬ ಸಹಾಯ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಪರವಾಗಿ ನಮ್ಮ ಬಾ ಮಾಧ್ಯಮ ಮಿತ್ರರು ಈ ಒಂದು ಐದು ವರ್ಷನೂ ನಮ್ಮನ್ನು ಎಲ್ಲ ರೀತಿಯಲ್ಲಿಯೂ ನಿಮ್ಮ ನಮ್ಮನ್ನು ಸಹಕಾರ ಕೊಟ್ಟು ನೀವು ಒಂದು ಪ್ರಚಾರ ಪಡಿಸಿದ್ದೀರಾ. ನಿಮಗೂ ಒಳ್ಳೇದಾಗಲಿ, ಹಾಂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ. ಗ್ರಾಮ ಸಭೆ ಈಗ ಯಶಸ್ವಿಯಾದ ಕಾರಣ ಏನಪ್ಪ ಅಂದರೆ, ಈಗ ಇರೋ ಈಗ ನಾವು ಒಂದು ಮಳೆ ಅಭಾವ ಇರೋದ್ರಿಂದ ನಾವು ಹೇಳಿದ್ವಿ ನಮ್ಮ ಅಧ್ಯಕ್ಷರಿಗೆ, ಈ ಥರ ನಾವು ಚೌಟ್ರಿಯಲ್ಲಿ ಬೇಡ, ಗ್ರಾಮ ಸಭೆ ನಾವು ಗ್ರಾಮ ಮಟ್ಟದಲ್ಲಿ ಮಾಡೋಣ ಅಂತ ಕೇಳಿದಾಗ ನಾವೇ ಮಳೆ ಅಭಾವ ಇರೋದ್ರಿಂದ ಈಗ ಸುಮ್ಮನೆ ವೇಸ್ಟ್ ಖರ್ಚಾಗೋದು ಬೇಡ. ಬಂದ ಈಗ ಆರೋಗ್ಯ ಇಲಾಖೆಯವ್ರು ಬಂದಿದ್ರು, ಪೊಲೀಸ್ ಇಲಾಖೆಯವ್ರು ಬಂದಿದ್ರು, ರೆವಿನ್ಯೂ ಡಿಪಾರ್ಟ್ಮೆಂಟವ್ರು ಬಂದಿದ್ರು. ಆದರೆ ಈಗ ಮುಖ್ಯವಾಗಿ ನಮ್ಮ ಅಧ್ಯಕ್ಷರಿಗೆ ಏನಂದರೆ, ಈಗ ನಮ್ಮ ವರಮಾನ ಪ್ರಕಾರವಾಗಿ ನಾವು ಇಲ್ಲಿ ಗ್ರಾಮ ಸಭೆ ನಡೆಸಿದ್ದೀವಿ. ಇಲಾಖೆಗಳಿಗೆಲ್ಲ ನಾವು ಮನವಿ ಕೊಟ್ಟಿದ್ದೀವಿ. ಈಗ ನಮ್ಮ ಪಂಚಾಯತಿ ಕಡೆಯಿಂದ ಎಲ್ರಿಗೂ ಆಹ್ವಾನ ಪತ್ರಿಕೆ ನೀಡಿದ್ದೀವಿ. ಅವರು ಒಂದು ಸಮಸ್ಯೆ, ಈಗ ನನ್ನ ಡಿ ಸಿ ಮೀಟಿಂಗ್ ಅಂತಾರೆ, ಎ ಸಿ ಮೀಟಿಂಗ್ ಅಂತಾರೆ, ನಾವು ಅವ್ರು ನಾವೇನು ಮಾಡೋಕ್ಕಾಗಲ್ಲ.
ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ವೇದಾ ಕೇಶವಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆಗ ಎಲ್ಲ ಇಲಾಖೆಗಳಿಂದ ಗ್ರಾಮ ಸಭೆಗೆ ಆಹ್ವಾನ ಮಾಡಿದ್ದು, ಗ್ರಾಮ ಪಂಚಾಯಿತಿಯಿಂದ ಸಹ ಆಹ್ವಾನ ಮಾಡಿದ ಎಲ್ಲ ಅಧಿಕಾರಿಗಳು ಆಗಮಿಸಿ ತಮ್ಮ ಇಲಾಖೆಗಳಿಂದ ಸಿಗುವಂಥ ಸೌಲಭ್ಯಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಇದೇ ಸಂದರ್ಭದಲ್ಲಿ ನಮ್ಮ ನೆರಿಗಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ವೇದ ಕೇಶವಮೂರ್ತಿಯವರು ಹಾಗೂ ನಮ್ಮ ಉಪಾಧ್ಯಕ್ಷರಾದ ಶ್ರೀನಿವಾಸರವರು ನೆರಿಗಾ ಗ್ರಾಮದಲ್ಲಿ ಒಂದು ನೂತನವಾದ ಆಸ್ಪತ್ರೆ ಕಟ್ಟಡವನ್ನು ನಿರ್ಮಾಣ ಮಾಡಿಸ್ತಾ ಇದ್ದಾರೆ. ಅವರಿಗೆ ಗ್ರಾಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ವೇದ ಕೇಶವಮೂರ್ತಿಯವರು ಅಧ್ಯಕ್ಷರಾದ ಮೇಲೆ ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಅವಧಿಯಲ್ಲಿ ಸುಮಾರು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ದಾರೆ. ಅದೇ ರೀತಿ ಸ್ಕೂಲ್ಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಎಲ್ಲ ರೀತಿಯಲ್ಲಿ ಕಟ್ಟಕಡೆ ಪ್ರಜೆಗೂ ಸಹ ಎಲ್ಲ ಸರ್ಕಾರಿ ಸೌಲಭ್ಯವನ್ನು ಒದಗಿಸುವಂತೆ ಮಾಡ್ತಾ ಇದ್ದಾರೆ. ಎಸ್ ಎಲ್ ಸಿಯಲ್ಲಿ ಪಾಸಾದ ಎಸ್ I ವಿದ್ಯಾರ್ಥಿಗಳಿಗೆ ಸಹಾಯಧನ, ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಅಂಗವಿಕಲರಿಗೆ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಅಟ್ ಎ ಟೈಮ್ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ಗ್ರಾಮ ಪಂಚಾಯಿತಿ ಪರವಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.